ನಮಸ್ಕಾರ. ಮತ್ತೊಂದು ವಿಷಯ ತೆಗೆದುಕೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ವಿಷಯಕ್ಕೆ ಹೋಗುವ ಮುನ್ನ, ಮಾತನ್ನು ಪ್ರಾರಂಭ ಮಾಡೋದಕ್ಕಿಂತ ಮುನ್ನ ತಮ್ಮನ್ನೆಲ್ಲರೂ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋಗಳನ್ನು ನೋಡ್ತಾ ಇದ್ದೀರಾ ಮತ್ತು ಮೆಚ್ಕೊಳ್ತಾ ಇದ್ದೀರಾ ಅವುಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಯಾರ್ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ದಯಮಾಡಿ ಸಬ್ಸ್ಕ್ರೈಬರ್ಗಳಾಗಿ ಆ ಸಬ್ಸ್ಕ್ರೈಬರ್ ಬಟನ್ ಒತ್ತೋದ್ರ ಮೂಲಕ ಅನ್ನೋ ಮಾತನ್ನು ಹೇಳ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ನಾ ತಂದಿರ್ತಕ್ಕಂಥ ವಿಷಯ, ನಮ್ಮ ಕೇಸನ್ನು ಸಾಬೀತು ಮಾಡೋಕ್ಕೆ ಏನು ದಾಖಲೆ ಹಾಕಬೇಕು ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಈಗ ನೀವೆಲ್ಲ ಕೋರ್ಟಿಗೆ ಹೋಗ್ತೀರಾ, ಬೇರೆ ಬೇರೆ ರಿಲೀಫ್ ಕೇಳಿಕೊಂಡು, ಬೇರೆ ಬೇರೆ ಪ್ರಾರ್ಥನೆ ಮಾಡಿಕೊಂಡು, ಬೇರೆ ಬೇರೆ ರೀತಿಯ ಜಡ್ಜ್ಮೆಂಟ್ ಡಿಗ್ರಿ ಬೇಕು ಅಂತ ಹೇಳಿ ಹೋಗ್ತೀರಾ ಕೋರ್ಟಿಗೆ ಅಲ್ವಾ? ನಿಮ್ಮ ಆಸ್ತಿ ಸಂಬಂಧ, ವೈಯಕ್ತಿಕ ಹಕ್ಕುಗಳು ಯಾವುದೇ ಇರ್ಬೋದು, ಗೊತ್ತಾಯ್ತು, ಹಣಕಾಸಿನ ಸಂಬಂಧ, ಕಾಂಟ್ರಾಕ್ಟು, ಗೊತ್ತಾಯ್ತಾ, ಎಲ್ಲದಕ್ಕೂ ಹೋಗ್ತೀರಾ. ಆದರೆ ಹೋದಾಗ ಏನು ದಾಖಲೆ ಹಾಕಬೇಕು, ಏನು ದಾಖಲೆ ಬೇಡ ಅನ್ನೋದ್ರ ಬಗ್ಗೆ ಸ್ಪಷ್ಟತೆ ಇರಬೇಕು ನಿಮಗೆ, ಗೊತ್ತಾಯ್ತಾ? ಬಹಳ ಜನಕ್ಕೆ ಸ್ಪಷ್ಟತೆ ಇಲ್ಲ. ಒಂದು ಕೇಸಿಗೆ ಬೇಡದೇ ಇದ್ದ ಡಾಕ್ಯುಮೆಂಟೆಲ್ಲ ಹಾಕ್ಬಿಡ್ತಾರೆ, ಅವಶ್ಯಕತೆ ಇಲ್ಲ. ನಿಮ್ಮ ಕೇಸ್ ಏನು ಅಂತ ನಿಮಗೆ ಗೊತ್ತಾದರೆ ಅದನ್ನು ಪ್ರೂವ್ ಮಾಡೋದಕ್ಕೆ ಏನು ಬೇಕು ಅಂತಕ್ಕಂಥದ್ದು ನಿಮಗೆ ಭಾಳ ಚೆನ್ನಾಗಿ ಗೊತ್ತಾಗುತ್ತೆ. ಆ ವಿಷಯ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ, ಗೊತ್ತಾಯ್ತಾ? ಯಾವ್ಯಾವ ಕೇಸ್ ಹಾಕಿದಾಗ ಏನೇನು ಹಾಕಿದರೆ ನೀವು ಅಂದುಕೊಂಡದ್ದನ್ನು ಕೋರ್ಟಿನ ಮುಂದೆ ಸಾಬೀತು ಮಾಡ್ಬೋದು ಅನ್ನೋದು ನಿಮ್ಗೊಂದು ಕಲ್ಪನೆ ಇರಬೇಕು. ಆ ಕಲ್ಪನೆ ಮತ್ತು ಅದಕ್ಕೆ ಕಾನೂನು ತಳಹದಿ ಎರಡೂ ಇದ್ದಾಗ ನಿಮ್ಮ ಕೇಸನ್ನು ನೀವು ಸಾಬೀತು ಮಾಡ್ಬೋದು. ಕೆಲವರು ಸುಮ್ಮನೆ ಬೆ ಅನಾವಶ್ಯಕವಾಗಿ ಸಿಕ್ಕಾಪಟ್ಟೆ ಡಾಕ್ಯುಮೆಂಟ್ ಹಾಕ್ತಾರೆ ಕೋರ್ಟಲ್ಲಿ, ಅವಶ್ಯಕತೆ ಇಲ್ಲ. ನಿಮ್ಮ ಕೇಸ್ ಏನು ಅಂತ ನಿಮಗೆ ಗೊತ್ತಿದ್ದ ಮೇಲೆ, ಎದುರುಗಡೆ ಅವ್ರ ಕೇಸು ಏನು ಅಂತ ಗೊತ್ತಿದ್ದ ಮೇಲೆ ನೀವು ಆರಾಮಾಗಿ ಏನು ಬೇಕೋ ಅದನ್ನು ಭಾಳ ಸುಲಭವಾಗಿ ಹಾಕಿ, ಭಾಳ ಕನಿಷ್ಠ ಸಂಖ್ಯೆಯ ಡಾಕ್ಯುಮೆಂಟ್ಗಳನ್ನು, ದಾಖಲೆಗಳನ್ನು ಹಾಕಿ ನಿಮ್ಮ ಕೇಸನ್ನು ಸಾಬೀತು ಮಾಡ್ಬೋದು. ತುಂಬ ದ ಎಲ್ಲ ಕೇಸಿಗೂ ತುಂಬ ಸಿಕ್ಕಾಪಟ್ಟೆ ಡಾಕ್ಯುಮೆಂಟ್ಗಳು ಬೇಕು ಅಂತ ನನಗೇನು ಅನ್ಸಲ್ಲಪ್ಪ. ಉದಾಹರಣೆ ಕೊಡ್ತೀನಿ ನಿಮಗೆ, ಯಾವ್ಯಾವ ಕೇಸಿಗೆ ಏನೇನು ಬೇಕಾಗುತ್ತೆ ಅಂತ. ಈಗ ನೀವು ಒಂದು ಯಾರಿಂದ ಹಣ ರಿಕವರಿ ಮಾಡಬೇಕು, ಸಾಲ ತೊಗೊಂಡಿದ್ದಾರೆ, ಕೊಟ್ಟಿಲ್ಲ, ಕರೆಕ್ಟಾ? ಹೌದು. ಅದಕ್ಕೇನು ಮಾಡಬೇಕಾಗುತ್ತೆ, ಅವ್ರು ಭಟ್ರ ಬರ್ಕೊಟ್ಟಿರ್ತಕ್ಕಂಥ ಒಂದು ಪ್ರಾಮಿಸರಿ ನೋಟು ಅಥವಾ ನೀವು ಸ್ಟ್ಯಾಂಪ್ ಪೇಪರ್ ಬರ್ಕೊಂಡಿದ್ರೆ ಅದು ಕೊಡಬೇಕು. ಮತ್ತು ನೀವು ಅವ್ರಿಗೆ ಹಣ ಕೊಟ್ಟಿರ್ತೀರಲ್ಲ, ಚೆಕ್ಕಿಗೆ ಕೊಟ್ಟಿರ್ತೀರ, ಚೆಕ್ ಹಣ ಕ್ಯಾಶಲ್ಲಿ ಕೊಟ್ಟಿದ್ರೆ ಏನು ತೊಂದರೆ ಇಲ್ಲ, ಆ ಪ್ರಾಮಿಸರಿ ನೋಟಲ್ಲಿ ಕಾಣಿಸಿರ್ತೀರ. ಆದರೆ ಚೆಕ್ಕಲ್ಲೇ ಸಾಮಾನ್ಯ ಕೊಟ್ಟರೆ ಒಳ್ಳೆಯದು. ಚೆಕ್ ಕೊಟ್ಟಿರ್ತಕ್ಕಂಥ ನಂಬರು ಮತ್ತು ನಿಮ್ಮ ಅಕೌಂಟ್ಸ್ ಎಕ್ಸ್ಟ್ರಾಕ್ಟು ಅವರಿಗೆ ಹೋಗಿರ್ತ ತಗೊಂಡಿರ್ತಾರಲ್ಲ ಚೆಕ್ಕನ್ನು, ದುಡ್ಡು ಕ ಅವ್ರು ಚೆಕ್ ಹಾಕ್ಬಿಟ್ಟು ಆ ದುಡ್ಡು ತೊಗೊಂಡಿದ್ದಕ್ಕೆ ನಿಮಗೆ ಬ್ಯಾಂಕಿನ ಅಕೌಂಟ್ ಎಕ್ಸ್ಟ್ರಾಕ್ಟು ಅಷ್ಟು ಸಾಕು. ಮತ್ತು ನೀವು ನೋಟಿಸ್ ಕೊಟ್ಟಿದ್ರೆ ಆ ನೋಟಿಸ್ ಕಾಪಿ, ಮತ್ತು ಅವರು ಅದಕ್ಕೆ ತಲುಪಿದ್ದಕ್ಕೆ ಅಕ್ನಾಲಜ್ಮೆಂಟು, ಮತ್ತು ಅವರು ಏನಾದ್ರು ಉತ್ತರ ಕೊಟ್ಟಿದ್ರೆ ಉತ್ತರದ ಕಾಪಿ, ಇಷ್ಟು ಸಾಕು ನಿಮ್ಮ ಕೇಸ್ ಪ್ರೂವ್ ಮಾಡೋದಕ್ಕೆ. ಮತ್ತೇನು ಬೇಕು? ಮತ್ತೆ ಎರಡನೇದು ಚೆಕ್ ಬೌನ್ಸ್ ಕೇಸ್ ಹಾಕ್ತೀರಾ. ಚೆಕ್ ಬೌನ್ಸ್ ಕೇಸಿಗೆ ಏನು ಬೇಕು? ನೀವು ಕೊ ನೀವು ಅವ್ರು ಕೊಟ್ಟಿದ್ದಂಥ ಎದುರಾಳಿ ಕೊಟ್ಟಿದ್ದಂಥ ಒರಿಜಿನಲ್ ಚೆಕ್ ಬೇಕು, ಗೊತ್ತಾಯ್ತಾ? ಮತ್ತು ನೀವು ಪ್ರೆಸೆಂಟ್ ಮಾಡಿ ವಾಪಸ್ ಬಂದಿರುತ್ತಲ್ಲ ಬ್ಯಾಂಕ್ ಮೆಮೊ, ಅದು ಬೇಕು ಒರಿಜಿನಲ್ಲು. ಮತ್ತು ನೀವು ನೋಟಿಸ್ ಕೊಟ್ಟಿರ್ತೀರಲ್ಲ ಅವರಿಗೆ ಕೇಸ್ ಹಾಕಿಂತ ಮೊದಲು ಕಾನೂನು ಪ್ರಕಾರ ಕೊಡಬೇಕಂತ ನೋಡಿ, ಸ್ಟ್ಯಾಚ್ಯೂಟರಿ ನೋಟಿಸ್ ಅಂತ ಕರಿತೀವಲ್ಲ, ಆ ನೋಟಿಸ್ ಕೊಟ್ಟಿದ್ದಕ್ಕೆ ಕಾಪಿ, ಆ ನೋಟಿಸಿನ ಕಾಪಿ, ಮತ್ತು ಅವ್ರಿಗೆ ತಲುಪಿದ್ದಕ್ಕೆ ಅಕ್ನಾಲಜ್ಮೆಂಟು, ಪೋಸ್ಟಲ್ ಅಕ್ನಾಲಜ್ಮೆಂಟು, ಅಷ್ಟೇ ಸಾಕು. ಉತ್ತರ ಏನಾರ ಕೊಟ್ಟಿದ್ರೆ ಉತ್ತರ ಕೊಡಿ, ಅಷ್ಟೇ ಸಾಕು, ಇನ್ನೇನು ಬೇಕಾಗಿಲ್ಲ.
ಸುಮ್ಮನೆ ಬೇ ಬೇಡದೇ ಇದ್ದೆಲ್ಲ ಡಾಕ್ಯುಮೆಂಟ್ಗಳು ಹಾಕೋ ಅವಶ್ಯಕತೆ ಇಲ್ಲ. ಅದೇ ರೀತಿ ಇಂಜಂಕ್ಷನ್ ದಾವ ಹಾಕ್ತೀರಾ, ಇಂಜಂಕ್ಷನ್ ದಾವಲ್ಲಿ ಪ್ರೂವ್ ಮಾಡಬೇಕಾದ್ದೇನು ನೀವು? ನಾನು ಈ ಒಂದು ಆಸ್ತಿಗೆ ಮಾಲೀಕ, ಅವರು ಎದುರುಗಡೆ ಪ್ರತಿವಾದಿಗಳು ಅತಿಕ್ರಮ ಪ್ರವೇಶ ಮಾಡೋಕ್ಕೆ ಬಂದರು ಅಂತ ಅದು ಪ್ರೂವ್ ಮಾಡಬೇಕಾದ್ದೇನೋ? ನೀವು ಅಲ್ಲಿ ಓನರು ತೋರ್ಸೋಕೆ ಏನು ಡಾಕ್ಯುಮೆಂಟ್ ಇದೆ? ಕ್ರಯಪತ್ರ ಇದೆಯಾ, ದಾನಪತ್ರ ಇದೆಯಾ, ಹಿಸ್ಸಾ ಪತ್ರದ ಮೂಲಕ ಬಂದಿದೆಯಾ ನಿಮಗೆ? ಒರಿಜಿನಲ್ ಇಲ್ಲದೆ ಹೋದರೆ ನೀವು ಸರ್ಟಿಫಿಕೇಟ್ ಕಾಪಿ ಹಾಕಿ, ಗೊತ್ತಾಯ್ತಾ? ನಿಮ್ಮ ಹೆಸರಿಗೆ ಖಾತಾ ಇದೆ ಅಲ್ವಾ? ಹಾಂ, ಮ್ಯೂಟೇಷನ್ ಆಗಿರುತ್ತೆ, ಆ ಮ್ಯೂಟೇಷನ್ ಕಾಪಿ ಕೊಡಿ, ಒಂದು ಗ ಈ ವರ್ಷದ ಒಂದು ಪಾಣಿ ಕೊಡಿ, ಮುಗೀತು. ಸಿಟಿಲಿ ಸಿಟಿ ಲೆವೆಲ್ಲು ಟೌನ್ ಲೆವೆಲ್ ಇದ್ದರೆ ಖಾತಾ ಕೊಡಿ ಈ ವರ್ಷದ್ದು, ಅಷ್ಟೇ ಸಾಕು. ಮತ್ತೇನು ಬೇಕು? ಟ್ಯಾಕ್ಸ್ ಪೇಡ್ ರೆಸಿಪ್ಟ್ ಒಂದು ಕೊಡಿ ಸಾಕು, ಅಷ್ಟೇ ಸಾಕು, ಇನ್ನೇನು ಬೇಕು? ಮತ್ತೆ ವಿಟ್ನೆಸ್ಗಳಿಂದ ಎರಡು ಅಫಿಡವಿಟ್ ಹಾಕ್ತಾರೆ, ಇಂಥ ತಾರೀಕಲ್ಲಿ ಇಷ್ಟೊತ್ತಿಗೆ ಇವರು ಅತಿಕ್ರಮ ಪ್ರವೇಶ ಮಾಡೋಕ್ಕೆ ಬಂದರು, ನಾವೆಲ್ಲ ಹೋಗಿ ತಡೆದ್ವಿ, ವಾಪಸ್ ಹೋದರು ಅಂತ ತೋರಿಸೋದಕ್ಕೆ. ಮತ್ತೇನು ಬೇಕು? ನಿಮ್ಮ ಓನರ್ಶಿಪ್ಪು ಪ್ರೂವ್ ಮಾಡೋದಕ್ಕೆ ನಿಮ್ಮ ಆಸ್ತಿಯ ಪತ್ರ ಹಾಕಿರ್ತೀರ, ಖಾತೆ ಎಕ್ಸ್ಟ್ರಾಕ್ಟ್ ಹಾಕಿರ್ತೀರ, ಅಥವಾ ಪಾಣಿ ಹಾಕಿರ್ತೀರ, ಮ್ಯೂಟೇಷನ್ ಹಾಕಿರ್ತೀರ ನಿಮ್ಮ ಹೆಸರಿಗೆ ಆಗಿದ್ದಕ್ಕೆ. ಮತ್ತೇನು ಬೇಕು? ಮತ್ತೇನು ಬೇಡವಲ್ಲ. ನೀವು ಡಿಕ್ಲೇಷನ್ ದಾವ ಹಾಕ್ತೀರ ಅಂತ ಘೋಷಣೆ ದಾವ ಹಾಕ್ತೀರಪ್ಪ, ಏನೋ ನಾನೇ ಈ ಆಸ್ತಿಯ ಮಾಲೀಕ ಎಂದು ಘೋಷಣೆ ಮಾಡಿ ಅಂತ ಯಾವುದೋ ಒಂದು ಆಸ್ತಿಗೆ, ಜಮೀನು ಇರ್ಬೋದು, ಮನೆ ಇರ್ಬೋದು, ಕಮರ್ಷಿಯಲ್ ಕಾಂಪ್ಲೆಕ್ಸ್ ಇರ್ಬೋದು, ಯಾವುದೇ ಇರ್ಬೋದು. ಅದು ಹೇಗೆ ಬಂತು ನಿಮಗೆ? ಜ ಇದು ಯಾವುದೋ ಒಂದು ಜಾಗವನ್ನು ನೀವು ಕೊಂಡಿದ್ದೀರಾ ಅಲ್ವಾ ಸಿಟಿನಲ್ಲಿ, ಆಯಿತು, ಕೊಂಡಿದ್ದಕ್ಕೆ ಕ್ರಯಪತ್ರ ಇದೆಯಲ್ಲ ನಿಮ್ಮ ಹತ್ರ, ಕೊಂಡಿದ್ದಕ್ಕೊಂದು ಖಾತೆ ಆಗಿರುತ್ತಲ್ವಾ, ತದನಂತರದಲ್ಲಿ ನೀವು ಬಿಲ್ಡಿಂಗ್ ಕಟ್ಟಿರ್ತೀರ, ಅದು ಬಿಲ್ಡಿಂಗ್ ಲೈಸೆನ್ಸ್ ತೊಗೊಂಡಿದ್ದೀರಲ್ವಾ, ಅಷ್ಟೇ, ಅಪ್ರೂವ್ಡ್ ಪ್ಲ್ಯಾನ್ ಇದೆ ಅಲ್ವಾ, ಹೌದು. ಆ ಬಿಲ್ಡಿಂಗ್ ಆದಮೇಲೆ ಮತ್ತೊಂದು ಖಾತೆ ಬಂದಿರುತ್ತೆ ಬಿಲ್ಡಿಂಗ್ ಅಂತ ತೋರಿಸೋದಕ್ಕೆ, ಅಷ್ಟೇ ಅಲ್ವಾ. ಈ ವರ್ಷದ ಕಾ ಒಂದು ಸಾಲಿನ ಅಕೌಂಟ್ ಎಕ್ಸ್ಟ್ರಾಕ್ಟು ಕೊಟ್ಟರೆ ಸಾಕಲ್ಲ, ಮತ್ತೇನು ಬೇಕು? ಅಷ್ಟು ವರ್ಷ ಬಂದು ಬೇಕಾದ್ರೆ ಒಂದು ಅಫಿಡವಿಟ್ ಹಾಕಿ, ಯಾರೋ ಇಬ್ಬರು ವಿಟ್ನೆಸ್ ಕಳೆದು ಇವ್ರು ಇದ್ದಾರೆ, ಈ ಸ್ವಾಧೀನದಲ್ಲಿದ್ದಾರೆ ಅಂಥೇಳಿ, ಇನ್ನೇನು ಬೇಡವಲ್ಲ, ಯಾಕೆ ಬೇಕು? ಪಾರ್ಟಿಷನ್ ದಾವ ಹಾಕ್ತೀರಾ? ನಿಮ್ಮ ಕುಟುಂಬದ ಆಸ್ತಿಯನ್ನು ಹಂಚ್ಕೊಳ್ಳೋದಕ್ಕೆ ನಿಮ್ಮ ಕುಟುಂಬದ ವಂಶವೃಕ್ಷ ಹಾಕಿ, ಆಯಿತಾ. ಎರಡನೇದಾಗಿ ನಿಮ್ಮ ಕುಟುಂಬದಲ್ಲಿ ಎಲ್ಲೆಲ್ಲಿ ಜಮೀನಿದೆ, ಶೆಡ್ಯೂಲ್ ಪ್ರಾಪರ್ಟಿಗಳು ಏನಿದೆ, ಅದಕ್ಕೆ ಸಂಬಂಧಪಟ್ಟಂಗೆ ಈ ಸಾಲಿನ ಒಂದು ಪಾಣಿ ಹಾಕಿ. ಮತ್ತೇನು ಬೇಕು? ಇನ್ನೇನು ಪ್ರೂವ್ ಮಾಡ್ಬೇಕು ನೀವು? ಕುಟುಂಬದ ಸದಸ್ಯರನ್ನು ಪ್ರೂವ್ ಮಾಡಿದ್ದೀರಾ, ಗೊತ್ತಾಯ್ತಾ? ಮತ್ತೆ ಏನಾದರೂ ಎದುರುಗಡೆ ಅವ್ರು ತೊಂದರೆ ಕೊಟ್ಟರೆ ಆವಾಗ ಆಸ್ತಿ ಮೂಲ ಹೇಗೆ ಬಂತು ನಿಮ್ಮ ಕುಟುಂಬಕ್ಕೆ, ತಂದೆಯಿಂದನೋ ತಾಯಿಯಿಂದನೋ ಬಂತು ಅಂತ ತೋರ್ಸೋಕ್ಕೆ ಆ ಮ್ಯೂಟೇಷನ್ ಅಂತ ತೋರಿಸಿ, ಅಷ್ಟೇ, ಮತ್ತೇನು ಬೇಕಾಗಿಲ್ಲ. ಮತ್ತು ಈಗ specific performance of contract, contract ಪ್ರಕಾರ ನಡ್ಕೊಳ್ತಾ ಇಲ್ಲ, ಅಗ್ರಿಮೆಂಟ್ ಪ್ರಕಾರ ನಡ್ಕೊಳ್ಳಿ ಅಂತ ಹೇಳಕ್ಕೆ ಮಾಡಬೇಕಾ, ದಾವಾ ಹಾಕ್ಬೇಕಾ ನೀವು? ಆಯಿತು, ಒಂದು ಅಗ್ರಿಮೆಂಟ್ ಇರುತ್ತಲ್ಲ, ಒರಿಜಿನಲ್ ಕಾಪಿ ಹಾಕಿ ಕೋರ್ಟಿಗೆ. ನೀವು ಹಣ ಕೊಟ್ಟಿದ್ದಕ್ಕೆ ಚೆಕ್ಕು ಏನಾರ ಇದೆಯಲ್ಲ, ಅದರ ಅದರ ಡೀಟೇಲ್ಸ್ ಕೊಡಿ. ಅವರು ಬ್ಯಾಂಕಲ್ಲಿ ತೊಗೊಂಡಿರ್ತಾರಲ್ಲ, ಅದಕ್ಕೆ ಅಕೌಂಟ್ ಎಕ್ಸ್ಟ್ರಾಕ್ಟ್ ಕೊಡಿ. ಮತ್ತೇನು ಬೇಕು? ಅಗ್ರಿಮೆಂಟ್ ಮಾಡ್ಕೊಂಡಿದ್ದೀನಿ, ಇಷ್ಟು ಹಣ ಕೊಟ್ಟಿದ್ದೀನಿ, ಇಷ್ಟು ಬಾಕಿ ಇದೆ, ನಾನು ಮತ್ತೆ ನೋಟಿಸ್ ಕೊಟ್ಟಿರ್ತೀರ ಅವ್ರಿಗೆ, ಬಂದರೆ ರಿಜಿಸ್ಟರ್ ಮಾಡಿಕೊಡಿ ಅಂತ ಹೇಳಿ, ಗೊತ್ತಾಯ್ತಾ? ಆ ಕಾಪಿ ಹಾಕಿ, ತಲುಪಿದ್ದಕ್ಕೊಂದು ಪೋಸ್ಟಲ್ ಅಗ್ರಿಮೆಂಟ್ ಹಾಕಿ, ಅವ್ರು ಉತ್ತರ ಕೊಟ್ಟಿದ್ರೆ ಆ ಉತ್ತರ ಹಾಕಿ. ಇನ್ನೇನು ಬೇಕು? ನಾನು ಇಂಥದ್ದು ಕೊಳ್ಳೋದಕ್ಕೆ ಹೋದೆ, ಅವ್ರು ಇಷ್ಟು ಬೆಲೆ ಹೇಳಿದರು, ಅದ್ರ ಪೈಕಿ ಇಷ್ಟು ಕೊಟ್ಟಿದ್ದೀನಿ, ಇಷ್ಟು ಬಾಕಿ ಇದೆ, ಗೊತ್ತಾಯ್ತಾ? ಈ ಸಂಬಂಧ ಇಷ್ಟು ದಿವಸದೊಳಗೆ ಎಲ್ಲ ದಾಖಲೆ ರೆಡಿ ಮಾಡ್ಕೊಂಡ್ಬಂದು ರಿಜಿಸ್ಟರ್ ಮಾಡಿಕೊಡಿ ಅಂತ ಆಗಿತ್ತು, ಅವ್ರು ಬರ್ತಾ ಇಲ್ಲ, ನಾನು ನೋಟಿಸ್ ಕೊಟ್ಟೆ ಬನ್ನಿ ಅಂತ ಮಾಡಿಕೊಡಿ ಅಂತ ಬರಲಿಲ್ಲ, ಕೋರ್ಟಿಗೆ ಬಂದಿದ್ದೀನಿ, ನಂಗೆ ಸೈಡ್ ಮಾಡಿಕೊಡಿ.
ಮತ್ತೇನು ಬೇಕು? ಈಗ ಕೆಲವರು ಏನು ಮಾಡ್ಬಿಡ್ತಾರೆ, ಅವ್ರ ಹತ್ರ ಇರೋ ದಾಖಲೆ ಎಲ್ಲ ಕೋರ್ಟಿಗೆ ಹಾಕ್ತಾರಪ್ಪ. ನಂಗೆ ಅರ್ಥ ಆಗ್ತಾ ಇಲ್ಲ. ಕೋರ್ಟಿಗೆ ಹೋಗ್ಬೇಕಾದ್ರೆ ನೀವು ಯಾವ ದಾಖಲೆಯನ್ನು ಹಾಕಬೇಕು ಅಂತಕ್ಕಂಥ, ಮತ್ತೆ ಇನ್ನೊಂದು ಮರ್ತಿದ್ದೆ ನಿಮಗೆ, ಅಡ್ವರ್ಸ್ ಪೊಸಿಷನ್ ಕ್ಲೈಮ್ ಮಾಡ್ತೀರಾ, ಪ್ರತಿಕೂಲ ಸ್ವಾಧೀನ ಅಂತ ಇಟ್ಕೊಳ್ಳಿ. ಯಾವುದೋ ಒಂದು ಜಮೀನು ಹನ್ನೆರಡು ವರ್ಷಕ್ಕಿಂತ ಜಾಸ್ತಿ ಇದ್ದೀನಿ ಅಂತ, ಖಾಸಗಿ ಆಸ್ತಿ ಆದರೆ, ಸರ್ಕಾರಿ ಆಸ್ತಿ ಆದರೆ ಮೂವತ್ತು ವರ್ಷಕ್ಕಿಂತ ಜಾಸ್ತಿ, ಏನು ಪ್ರೂವ್ ಮಾಡಬೇಕು? ನೀವು ಸಾಮಾನ್ಯವಾಗಿ ಹಾಕೋದು ಬೇಡ ಅಂತ ಹೇಳ್ತೀನಿ ನಾನು. ಹಾಕಬೇಕು ಅಂತ ಪರಿಸ್ಥಿತಿ ಬಂದಾಗ ನೀವು ಹನ್ನೆರಡು ವರ್ಷಕ್ಕಿಂತ ಅಲ್ಲಿ ಇದ್ದೀರಿ ಅಂತ ತೋರಿಸೋದಕ್ಕೆ ಏನು ಏನು ದಾಖಲೆ ಇದೆ? ಪಾಡಿ ನಿಮ್ಮ ಹೆಸರು ಬರ್ತಾ ಇದೆಯಾ, ಅವ್ರು ಚೇಂಜ್ ಮಾಡ್ಕೊಂಡಿಲ್ವಾ, ಸಾಕು. ಅಲ್ಲಿ ನೀವೇನಾರ ಶೆಡ್ ಗಿಡ್ ಕಟ್ಕೊಂಡಿದ್ದೀರಾ, ಮನೆ ಕಟ್ಕೊಂಡಿದ್ದೀರಾ, ಆ ಮನೆಯ ಫೋಟೋ, ಮನೆ ಒಳಗಿರ್ತಕ್ಕಂಥ ಒಂದು ವಾತಾವರಣ, ಅದರ ಫೋಟೋ, ವಿಡಿಯೋ ಮಾಡಿ. ಮತ್ತಿನ್ನೇನಾದ್ರೂ ಪೂರಕವಾಗುವಂಥ ಯಾವುದೇ ದಾಖಲೆ ಇದ್ದರೆ ಹಾಕಿ, ಸಾಕಲ್ಲ, ಮತ್ತೇನೇನು ಬೇಕು? ಈ ರೀತಿ ನಿಮ್ಮ ಕೇಸ್ಗಳನ್ನು ಸಿವಿಲ್ ಕೋರ್ಟ್ನಲ್ಲಿ ಪ್ರೂವ್ ಮಾಡೋದಕ್ಕೆ ಏನು ಬೇಕು ಅಂತಕ್ಕಂಥ, ಏನು ನಾ ಏನು ಪ್ರೂವ್ ಮಾಡಬೇಕು ಕೋರ್ಟಲ್ಲಿ ಅನ್ನೋದು ನಿಮಗೆ ಫಸ್ಟ್ ಕಲ್ಪನೆ ಇರಬೇಕು. ನನ್ನ ಮಾಲೀಕತ್ವ ಪ್ರೂವ್ ಮಾಡಬೇಕು. ಏನು ಮಾಡುತ್ತೆ? ಕ್ರಯಪತ್ರ, ದಾನಪತ್ರ, ಅಥವಾ ನಂಗೆ ಹೇಗೆ ಬಂತೋ, ಪಾರ್ಟೇಷನ್ ಅಂದರೆ ಪಾರ್ಟೇಷನ್ ಡೀಡು, ಗೊತ್ತಾಯ್ತಾ? ಇದನ್ನು ಹಾಕ್ತೀನಿ, ಆಯಿತಾ? ಆಯ್ತಾ, ಇಲ್ಲಿಂದ ಬಂತ will copy ಹಾಕ್ತೀನಿ, ನನ್ನ ಹೆಸರು ಖಾತೆ ಆಗಿದೆ, ಹೌದಾ? ಇನ್ನೇನು ಬೇಕು ನಾನು ತೋರಿಸೋದಕ್ಕೆ? ಯಾರಿಗೋ ಸಾಲ ಕೊಟ್ಟಿದ್ದೀನಿ, ಸಾಲ ಕೊಟ್ಟಿದ್ದು ಪ್ರೂವ್ ಮಾಡಬೇಕು, ಕೊಟ್ಟಿದ್ದಕ್ಕೊಂದು ದಾಖಲೆ, ನೋಟಿಸ್ ಕೊಟ್ಟಿದ್ದೀನಿ, ಕೊಡಪ್ಪ ಅಂಥೇಳಿ ಕೊಡಲಿಲ್ಲ ಅವನು, ಹೌದಾ? ಚೆಕ್ ಬೌನ್ಸು ನಾನು ನಿಮ್ಗೆ ಹೇಳಿದ್ದೀನಿ. ಇನ್ನೇನು ಬೇಕೋ? ಬಾ ಸಿ ನಾವು ಪ್ರೂವ್ ಮಾಡ್ತಕ್ಕಂಥದ್ದು ಎಷ್ಟೇ ನೀವು ಕೇಸನ್ನು ಹತ್ತು ಪೇಜ್ ಹೇಳಿದರೂ ಕೂಡ ಪ್ರೂವ್ ಮಾಡ್ತಕ್ಕಂಥ ಸಂಗತಿಗಳು ಬಹಳ ಮುಖ್ಯವಾಗಿ ಒಂದೋ ಎರಡೋ ಇರುತ್ತೆ. ಈಗ ಪಾರ್ಟಿಷನ್ ಸೂಟೆ ತಗೊಳ್ಳಿ, ತುಂಬ ಹೇಳ್ತೀವಿ, ಹಂಗೆ ಕೊಟ್ಟಿಲ್ಲ, ಹಿಂಗೆ ಕೊಟ್ಟಿಲ್ಲ, ಅದಾಯಿತು ಇದಾಯಿತು, ಏನೇ ಹೇಳಿದ್ರು ವಿಷಯ ಏನು ಹೇಳಿ ಇಷ್ಟೇ. ನಾವೆಲ್ಲ, ನಾನು ಪ್ರತಿವಾದಿಗಳೆಲ್ಲ ಒಂದೇ ಕುಟುಂಬ ಸದಸ್ಯರು, ಅಕ್ಕಂಗಿಯರು, ಅಣ್ತಮ್ಮಂದರು, ಗೊತ್ತಾಯ್ತಾ? ಈ ದಾವಾ ಆಸ್ತಿ ಎಲ್ಲ ಒಟ್ಟು ಕುಟುಂಬಕ್ಕೆ ಸೇರಿದ್ದು, ಗೊತ್ತಾಯ್ತಾ? ಮತ್ತೆ ನಮ್ಮ ವಂಶದ ಪ್ರಕಾರ ನಾವೆಲ್ಲ ಒಂದೇ ಕುಟುಂಬದಲ್ಲಿ ನಮ್ಮ ತಂದೆ ಇಂಥವರಿಗೆ ಹುಟ್ಟಿದಂಥ ಮಕ್ಕಳುಗಳು ನಾವು, ಅಥವಾ ವಾರಸ್ದಾರರು. ಕೊಡಿ, ಇದಕ್ಕೆ ಇಷ್ಟು ಭಾಗ ಬರಬೇಕು, ಇನ್ನೇನು ಬೇಕು? ಸುಮ್ಮನೆ ಕೋರ್ಟಿಗೆ ಹೋದಾಗ ತಲೆನೋವು ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಬಹಳ ಜನ ಹಾಕ್ತಾರೆ, ಹಾಕೋ ಅವಶ್ಯಕತೆ ಇಲ್ಲ. ಇಷ್ಟು ಬಹಳ ಕನಿಷ್ಠ ಸಂಖ್ಯೆಯ ದಾಖಲೆಗಳನ್ನು ಕೋರ್ಟ್ನಲ್ಲಿ ಹಾಕಿದರೆ ನಿಮ್ಮ ಕೇಸನ್ನು ಸಾಬೀತು ಮಾಡ್ಬೋದು. ಸುಮ್ಮನೆ ಇಲ್ಲಿ ಬೇಡದ ದಾಖಲೆಗಳನ್ನೆಲ್ಲ ಕೋರ್ಟ್ನಲ್ಲಿ ಹಾಕಿ ಯಾಕೆ ಒಂದು ತಲೆನೋವು ಮಾಡ್ಕೊಳ್ತಾರೆ ಜನ ಅಂತ ನಂಗೆ ಅರ್ಥ ಆಗಲ್ಲಪ್ಪ. ಕೆಲವು ಕೇಸಲ್ಲಿ ಬಹಳ ಸರಳವಾದ ವಿಷಯ ಇರುತ್ತೆ. ಇಶ್ಯೂಸ್ ಪ್ರಕಾರ ಏನು ಹೇಳ್ತಾರೆ ಕೋರ್ಟ್ನವರು? ಓನರ್ ಅಂತ ಪ್ರೂವ್ ಮಾಡ್ತಾರಾ? ಖಾತೆ ಇದೆಯಾ, ಎಷ್ಟು ವರ್ಷ ಇದ್ದಾರೆ ಅಂತ ತೋರ್ಸೋಕೆ ಏನಿದೆ, ಎಲ್ಲ ತೋರಿಸಿದ್ರೆ ಆಯ್ತಲ್ಲ. ಅವರು ಎದುರುಗಡೆ ಅವ್ರು ತೊಂದರೆ ಕೊಡೋಕೆ ಶುರು ಮಾಡಿದ್ರು ಅಂತ ಒಂದು ಅಫಿಡವಿಟ್ ಹಾಕಿರ್ತಾರೆ, ಮತ್ತೇನೇನು ಬೇಕು? ಆದ್ದರಿಂದ ನಾನು ನಿಮಗೆ ಈ ಒಂದು ವಿಡಿಯೋ ಮೂಲಕ ಕಿವಿ ಮಾತು ಹೇಳ್ತಕ್ಕಂಥದ್ದು ಏನಂದರೆ, ನನ್ನ ಅನುಭವದ ಆಧಾರದಲ್ಲಿ ನೀವು ನಿಮ್ಮ ಕೇಸನ್ನು, ಯಾವುದೇ ರೀತಿಯ ಕೇಸನ್ನು ಕೋರ್ಟಿನ ಮುಂದೆ ಸಾಬೀತು ಮಾಡೋದಕ್ಕೆ ಹೆಚ್ಚಿನ ದಾಖಲೆಗಳನ್ನು ಹಾಕಬೇಕಾದ್ದಿಲ್ಲ. ಬಹಳ ಕನಿಷ್ಠ ಸಂಖ್ಯೆಯ ದಾಖಲೆಗಳನ್ನು ಹಾಕಿ ಕೂಡ ನೀವು ಸಾಬೀತು ಮಾಡ್ಬೋದು. ಆದರೆ ನೀವು ಅಲ್ಲಿ ಪ್ರೂಫ್ ಸಾಬೀತು ಮಾಡೋಕ್ಕೆ ಹೊರಟಿರೋದು ಏನನ್ನ ಅನ್ನೋದ್ರ ಬಗ್ಗೆ ನಿಮಗೊಂದು ಒಂದು ಕಲ್ಪನೆ ಇರಬೇಕು, ನಿಮಗೆ ಗೊತ್ತಿರಬೇಕು ಏನು ಪ್ರೂವ್ ಮಾಡ್ತಾ ಇದ್ದೀನಿ ನಾನು, ಯಾವ ದಾಖಲೆ ಏನು ಪ್ರೂವ್ ಮಾಡುತ್ತೆ, ಈ ದಾಖಲೆ ಹಾಕಿದ್ರೆ ಏನು ಪ್ರೂವ್ ಮಾಡ್ತೀನಿ, ಈ ದಾಖಲೆ ಹಾಕಿದ್ರೆ ಏನು ಪ್ರೂವ್ ಮಾಡ್ತೀನಿ.
ಮತ್ತು ಯಾವುದೋ ಒಂದು ದಾಖಲೆ ಹಾಕಿದ್ರೆ ಮೈ ಮೇಲೆ ಬರುವಂಥ ಕೇಸ್ ಆಗ್ಬಿಡುತ್ತೆ, ಅದ್ಯಾವುದು, ಅದು ಹಾಕ್ಬಾರ್ದು ಇತ್ಯಾದಿ ತಿಳ್ಕೊಂಡು ಆ ಪ್ರಕಾರವಾಗಿ ಬಹಳ ಅನಿವಾರ್ಯವಾಗಿ ಅತ್ಯವಶ್ಯಕವಾಗಿ ಬೇಕಾದಂಥ ದಾಖಲೆಗಳನ್ನು ಮಾತ್ರ ಕೋರ್ಟ್ನಲ್ಲಿ ಹಾಕಿ ನಾವು ಯಾವುದೇ ಕೇಸನ್ನು ಗೆಲ್ಲಬಹುದು ಅನ್ನೋ ಮಾತನ್ನು ಹೇಳ್ತಾ ಇವತ್ತಿನ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.